ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಎಚ್ ಕೆ ಬಸಪ್ಪ, ಶಿಮುಲ್ ಉಪಾಧ್ಯಕ್ಷ, ಶಿವಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಸಾಗರಪೇಟೆ.
ಹತ್ರ ಬರ್ತಾ ಇದೆ.
ಬರ್ತಾ ಇದೆ.
ನೀವು ಈ ಮತ್ತೆ ಟಿಕೆಟ್ ಆಕಾಂಕ್ಷಿನ ಇಲ್ವಾ?
ನಾನು ಟಿಕೆಟ್ ಆಕಾಂಕ್ಷೆ ಅಲ್ಲ, ಹೇಳು.
ಕಂಟೆಸ್ಟ್ ಮಾಡ್ತೀರಾ ಇಲ್ವಾ ಈ ಅಂತ ಚರ್ಚೆ ಆಗ್ತಾ ಇದೆ.
ಕಂಟೆಸ್ಟ್ ಮಾಡೋದು, ಈ ಕಂಟೆಸ್ಟ್ ಮಾಡೋದು ಬಿಡೋದು ನನ್ನ ಪಾರ್ಟಿ.
ಹಾ
ನಾನು ಭಾರತೀಯ ಜನತಾ ಪಕ್ಷದ ನಾನೊಬ್ಬ ಸೇನಾನಿ, ನಿಷ್ಠಾವಂತ ಸೇನಾನಿ.
ಹಾ
ಪಕ್ಷ ಏನು ಹೇಳ್ತಾರೆ ಮಾಡ್ತಾರೆ. ಬಟ್ ನಾನು ಕಂಟೆಸ್ಟೆಂಟ್ ನಿರೀಕ್ಷೆ ಕನಸು ಕಾಣೋನಲ್ಲ. ಹ್ಞೂ, ಈಗ ನಾನು ಕನಸುಗಾರ ಅಲ್ಲ. ದೇಶ ಸಮೃದ್ಧವಾಗಿರಬೇಕನ್ನೋದು ಕನಸು ಒಂದೇ ನನಗಿರೋದು. ನಾನೇ ಕ್ಯಾಂಡಿಡೇಟ್ ಆಗಬೇಕು, ನಾನೇ ಅಂಟ್ಕೊಬೇಕು, ನನ್ನ ಮಕ್ಕಳೇ ಆಗಬೇಕು, ಅದಲ್ಲ ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿನೂ ಕ್ಯಾಂಡಿಡೇಟ್ ಅಪೇಕ್ಷಿತನಲ್ಲ. ನಾನು ಆ ಉಚಿತನಕ್ಕೆ ಜಿಲ್ಲೆ ಜಿಲ್ಲೆಗೆ ಬಂದಿಲ್ಲ. ನಾನು ನನ್ನ ಪಕ್ಷ ಹೇಳಿತ್ತು, ಕಂಟೆಸ್ಟ್ ಮಾಡಿದ್ದೆ. ನನ್ನ ಪಕ್ಷ ಹೇಳಿ ಈ ಜನ ನನಗೆ ಎಂ ಪಿ ಮಾಡಿದರು, ಅವರ ಆಶೀರ್ವಾದ ಎಂ ಪಿ ಆಗಿದ್ದೆ. ಅದೇ ರೀತಿ ಪಾರ್ಟಿ ಪ್ರೀತಿಯಿಂದ ನಾನು ಮಂತ್ರಿ ಮಾಡಿದ್ದೆ, ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟು ಉದ್ದದಿಂದ ಬಂದು ಈ ಜನತೆಗೆ ನಿರೀಕ್ಷೆಗೆ ಕನಸಿಗೆ ತಕ್ಕಂತೆ ಕೆಲಸ ಮಾಡೋಕ್ಕೆ ಆಗಲಿಲ್ಲ. ಅಂದರೆ ಒಬ್ಬ ಚುನಾಯಿತ ಸದಸ್ಯ ಮತದಾರರಿಗೆ ಸಿಗಬೇಕು, ಆ ಮಾನಸಿಕತೆ ನನ್ನಲ್ಲಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆ ಅದನ್ನು ನಾನು ಬೀದಿ ಬೀದಿಯಲ್ಲಿ ತಮಟೆ ಮಾಡಿಸ್ಕೊಂಡು ಹೇಳೋಕ್ಕಾಗೋದಿಲ್ಲ ಅದನ್ನು. ಆದರೆ ನಮ್ಮ ಪಕ್ಷ ಇಲ್ಲಿನೂ ಗೆಲ್ತದೆ. ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಿಸಿ ದಾಖಲೆ ಮಾಡೋದಕ್ಕೆ ಬಿ ಜೆ ಪಿ ಕಾರ್ಯಕರ್ತ ಸಿದ್ಧ ಆಗಿದ್ದಾನೆ.
ಅಂದ್ರೆ
ಸ್ಥಳೀಯರು ಮತ್ತು ಹೊರಗಿನವರನ್ನು ಅಲ್ಲ, ಸ್ಥಳೀಯದವ್ರಿಗೂ ಕೊಟ್ಟರೆ ನಾನೊಂದು ಬೂನಾರ ಆಗ್ತೇನೆ.
ಒಂದ್ ನಿಮಿಷ. ಅಲ್ಲ, ನೀವು ಸರಿಯಾಗಿ ಕಾಣೋದು.
ಏನಾದ್ರು ಕೆಲಸ ಇದೆ. ನಮ್ಮ ಪಾರ್ಟಿ ಸರ್ವೆ ಮಾಡ್ತದೆ, ಸ್ಥಳೀಯರಿಗೆ ಗೆಲ್ತಾರೆ ಅಂತೇಳಿ ನಮ್ಗೆ ವರದಿಗಳು ಬಂದರೆ ಒಬ್ಬ ಕಾರ್ಯಕರ್ತನನ್ನು ಬಿಡದೆ ಎಲ್ಲ ಕಾರ್ಯಕರ್ತರು ಸ್ಥಳೀಯರಿಗೆ ಕ್ಯಾಂಡಿಡೇಟ್ ಮಾಡೋದಕ್ಕೆ ತೀರ್ಮಾನ ಮಾಡ್ತೀವಿ, ಗೆಲ್ತಾರೆ ಅಂತ ವರದಿ ಬಂದರೆ. ಅದು ನಮ್ಮ ಪಾರ್ಟಿಯ ಸಿದ್ಧಾಂತ, ಸಂಸ್ಕೃತ ಸಂಸ್ಕಾರ. ಅದನ್ನು ನಾವು ಆ ಸ್ಟಡಿ ರಿಪೋರ್ಟ್ ತೆಗೆದುಕೊಂಡು ಸ್ಥಳೀಯರೇ ಗೆಲ್ತಾರೆ ಅನ್ನೋದು ಬಂದರೆ ನಾನು ಒಬ್ಬ ಅದ್ರಲ್ಲಿ ಸದಸ್ಯನಾಗಿ ಅದು ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ.
ಒಟ್ಟಾರೆ ನೀವು ಈ ಸಾರಿ ಆಸ್ಪಿರೆಂಟ್ ಹೌದಾ ಅಲ್ವಾ?
ಹಾಂ, ನಾನು ಹೇಳ್ತೀನಲ್ಲ, ನಾನು ರಾಜಕಾರಣದಿಂದ ದೂರ ಇರಬೇಕಂತ ಇದ್ದೀನಿ, ದೂರ ಇರ್ಬೇಕಂತಾನೆ, ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ ದೂರ ಇರಬೇಕಂತ ಇದ್ದೀನಿ.
ಈ ಸಾರಿ
ಇನ್ನೇನು ಹೇಳ್ಬೇಕು ನಾನು? ನಾರಾಯಣ ಸ್ವಾಮಿ ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಮುಂದುವರಿಯೋ ರಾಜಕಾರಣಿ ಅಲ್ಲ.
ಕೇವಲ ಇದು ಎಂ ಪಿ ಚುನಾವಣೆಗಷ್ಟೇ ಮತ್ತೆ
ಎಂ ಪಿ ಚುನಾವಣೆ ಭವಿಷ್ಯದ ದಿನಗಳಲ್ಲಿ ಸಹ ಭ್ರಷ್ಟಾಚಾರ ನನ್ನ ಕಣ್ಣಿಗೆ ಯಾವಾಗ ಬಿತ್ತೋ ನಾನು ಭ್ರಷ್ಟಾಚಾರದ ಚೇರ್ ಪಕ್ಕದಲ್ಲಿ ಕೊಳ್ಳೋದಿಲ್ಲ. ಅದೇ ನಾರಾಯಣ ಸ್ವಾಮಿ ಸ್ಪೆಷಾಲಿಟಿ, ಅದು ಕೂತಿದ್ದೀನಿ.
ಯಾವ ಸರ್ ಅದು ಭ್ರಷ್ಟಾಚಾರ ಅಂದ್ರೆ? ಸರ್ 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 ಯಾವ ಸರ್ ಅದು?
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಸಂತೆಬೆನ್ನೂರು ಲಿಂಗರಾಜ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಯುವ ಘಟಕದ ಅಧ್ಯಕ್ಷರು. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಡಾಕ್ಟರ್ ಜೆಆರ್ ಷಣ್ಮುಖಪ್ಪ, ಸಹಕಾರಿ ಧುರೀಣ, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.